ಆಕಾಶವಾಣಿ. ನಟ, ನಿರ್ದೇಶಕ, ನಿರ್ಮಾಪಕರು ಹಾಗೂ ಸಾಹಿತ್ಯ ಕ್ಷೇತ್ರದಲ್ಲಿ ಹೆಸರು ಮಾಡಿರುವ S N Sethuram ಅವರೊಂದಿಗೆ ವಿಶೇಷ ಸಂವಾದ. ಇವರೊಂದಿಗೆ ಭಾಗವಹಿಸುತ್ತಾರೆ ಆಕಾಶವಾಣಿ ಭದ್ರಾವತಿಯ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್.
ಕೇಳುಗರೆ, ಎರಡು ಸಾವಿರದ ಇಪ್ಪತ್ನಾಲ್ಕು ಮುಗಿದು ಎರಡು ಸಾವಿರದ ಇಪ್ಪತ್ತೈದರ ಹೊಸ್ತಿಲಲ್ಲಿ ನಾವಿದ್ದೀವಿ. ತಮಗೆಲ್ರಿಗೂ ಕೂಡ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಶುಭದಾಯಕವಾಗಿರಲಿ ಎನ್ನೋ ಶುಭಾಶಯ ನುಡಿಯೊಂದಿಗೆ ನಮ್ಮ ಇಂದಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಎರಡು ಸಾವಿರದ ಇಪ್ಪತ್ನಾಲ್ಕು ಅಂದರೆ ಹಿಂದಿನ ವರ್ಷ ಇಲ್ಲ ಹಿಂದಿನ ವಾರ ನಾವು ವಿಶೇಷ ಅತಿಥಿಯೊಬ್ಬರೊಂದಿಗೆ ಮಾತುಕತೆಯನ್ನು ನಡೆಸ್ತಾ ಇದ್ವಿ. ನಟ, ನಿರ್ದೇಶಕ, ನಿರ್ಮಾಪಕ, ಸಾಹಿತಿ, ಕಲಾವಿದ, ಉತ್ತಮ ಅಧಿಕಾರಿ ಮತ್ತು ಅತ್ಯುತ್ತಮ ಚಿಂತಕರು, ಜೀವನಾನುಭವಗಳನ್ನು ಹೊಂದಿರುವಂತಹ ನಿಷ್ಠುರವಾದಿಯಾದಂತಹ S N Sethuram ಅವರೊಂದಿಗೆ ಮಾತುಕತೆಯನ್ನು ನಡೆಸ್ತಾ ಇದ್ವಿ. ಹಿಂದಿನ ವಾರದ ಕಾರ್ಯಕ್ರಮದಲ್ಲಿ ನಾವು ಹೇಳಿದ್ವಿ, ಈ ಹೊಸ ವರ್ಷದಲ್ಲಿ ಈ ಮಾತುಕತೆ ಮುಂದುವರಿಯುತ್ತೆ ಅಂತ. Sethuram ಅವರೇ, ತಮಗೆ ಹೊಸ ವರ್ಷದ ಶುಭಾಶಯಗಳನ್ನು ಹೇಳ್ತಾನೆ ನಮ್ಮ ಮಾತುಕತೆಯನ್ನು ಮುಂದುವರಿಸೋಣ. Sethuram ಅವರೇ, ನಮಸ್ಕಾರ.
ನಮಸ್ಕಾರ.
ನಾವು ಹಿಂದಿನ ವಾರದಲ್ಲಿ ನಿಮ್ಮ ಒಂದಿಷ್ಟು ಕಟುನುಡಿಯೊಟ್ಟಿಗಿನ ಜೀವನಾನುಭವಗಳನ್ನು ಕೂಡ ತಿಳಿಸೋ ಪ್ರಯತ್ನವನ್ನು ಮಾಡ್ತಾ ಇದ್ವಿ. ಇವತ್ತು ಅದರಿಂದನೇ ನಮ್ಮ ಕಾರ್ಯಕ್ರಮವನ್ನು ಮುಂದುವರಿಸೋಣ. ನೀವು ನೋಡಿದ ಬದುಕು, ನಮ್ಮ ಕೇಳುವರಿಗೆ ಏನು ಹೇಳ್ತೀರಿ?
ಹೌದು, ನಾನು ನೋಡಿದ ಬದುಕು ಅಂದರೆ ನಾನು ನೋಡಿದ ಬದುಕು ಜನರಲ್ಲಿ ಮನುಷ್ಯರು ಬಹಳ ಬುದ್ಧಿವಂತರು.
ಹ್ಮ್
ಎರಡನೇದು, ಮನುಷ್ಯರು ಸ್ವಾಭಾವಿಕವಾಗಿ ಬಹಳ ಸರಳರು.
ಹ್ಮ್
ಅವ್ರಿಗೆ ಯಾವುದು ಸಿದ್ಧಾಂತಗಳ ಸೋಂಕು ಅದೆಲ್ಲ ಇಲ್ಲ. ನಾವು ಸುಮ್ಮನೆ ತಲೆಗೆ ತುಂಬ್ತೀವಿ. ಪ್ರತಿ ಮನುಷ್ಯನೂ ಏನು ಅಂದರೆ ಅವನ ಅವಶ್ಯಕತೆಗೆ ಬೇಕಾದ ದುಡಿಮೆ, ಅವನ ಮಿತಿಯಲ್ಲಿನ ಗುರುತು, ಇದಕ್ಕೆ ಅವನು ತಹತಹಿಸ್ತಾ ಇರ್ತಾನೆ ಅಷ್ಟೇ ಹೊರತು ಅದನ್ನು ಮೀರಿ ಇನ್ನೇನೂ ಇಲ್ಲ.
ಹ್ಮ್ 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 ಹ್ಮ್
ಎಲ್ಲರ ಆಸೆಗಳು ಸಣ್ಣ ಪುಟ್ಟ ಆಸೆಗಳೇ, ಅಗಾಧವಾದದ್ದೇನೂ ಇಲ್ಲ.
ಹ್ಮ್
ಒಂದೇ ಒಂದು ಭಾಗ ಮಾಡ್ಬೋದು ಮನುಷ್ಯರಲ್ಲಿ. ಕೆಲವೊಂದು ದುಡಿದು ತಿನ್ನುವ ತಳಿ ಒಂದು ಗುಂಪು, ಹಾಗೆಯೇ ಬದುಕುವ ತಳಿ ಇನ್ನೊಂದು ಗುಂಪು.
ಹ್ಮ್ ಹ್ಮ್
ಹಾಗಾಗಿ ಏನಾಗುತ್ತೆ, ಸಾಮಾನ್ಯವಾಗಿ ದುಡುವ ತಿನ್ನುವ ತಳಿಯನ್ನು ಇನ್ನೊಂದು ಗುಂಪು ಎಕ್ಸ್ಪ್ಲಾಯ್ಟ್ ಮಾಡ್ತಾ ಇರುತ್ತೆ.
ಹ್ಮ್ ಹ್ಮ್
ಘರ್ಷಣೆ ಇರೋದು ಬೇಸಿಕಲಿ ಅಲ್ಲೇ.
ಹ್ಮ್
ನಮಗೆ ಸಾಮಾನ್ಯವಾಗಿ ದುಡಿದು ಅಂದರೆ ಈ ದೋಚಿ ತಿನ್ನುವ ತಳಿ ಚೆನ್ನಾಗಿ ಬದುಕತ್ತೆ, ಯಾಕಂದರೆ ಅದಕ್ಕೆ ಜವಾಬ್ದಾರಿಗಳಿಲ್ಲ.
ಹ್ಮ್ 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 ಹ್ಮ್
ದುಡಿದು ತಿನ್ನುವ ತಳಿಗೆ ಒಂದು ಒಂದು ಅಂಕೆಗಳಿರುತ್ತೆ, ನಂಟುಗಳಿರುತ್ತೆ, ಒಂದು ಶಿಸ್ತಿರುತ್ತೆ.
ಹಾಂ
ಹಾಗಾಗಿ ಇದರ ಬದುಕು ಅಷ್ಟು ಅದ್ಭುತ ಅಂತ ಅನ್ಸಲ್ಲ.
ಹಾಂ
ಬಟ್ ಈ ದುಡಿದು ತಿನ್ನೋರು ಬಹಳ ನೆಮ್ಮದಿಯಾಗಿ ಬದುಕಿರ್ತಾರೆ. ಈ ದೋಚಿ ತಿನ್ನೋರು ಅಷ್ಟು ನೆಮ್ಮದಿಯಾಗಿ ಬದುಕಿದ್ದನ್ನು ನಾನು ಕಂಡಿಲ್ಲ.
ಹ್ಮ್ ಹ್ಮ್
ನೋಡೋದಕ್ಕೆ ಚೆನ್ನಾಗಿರುತ್ತೆ, ಬಟ್ ವೈಯಕ್ತಿಕವಾಗಿ ಅಂಥ ನೆಮ್ಮದಿಯಲ್ಲಿ ನಾನು ಕಂಡಿಲ್ಲ.
ಹ್ಮ್
ತಳಿಗಳು ಇಷ್ಟೇ, ನಾನು ನೋಡಿದ ಬದುಕಿನ ರೀತಿ ಇಷ್ಟೇ.
ಹೊಸ ವರ್ಷದ ಹೊಸ್ತಿಲಲ್ಲಿ ತಾವು ಬದುಕಿನ ವಿಶೇಷ ಚಿತ್ರಣವನ್ನು ನಮ್ಮ ಕೇಳುಗರಿಗೆ ಹೇಳ್ತಾ ಇದ್ದೀರಿ Sethuram ಅವರೇ. ಹಾಗಿದ್ರೆ ಈ ವಿಮರ್ಶಕರ ಬಗ್ಗೆ ಏನು ಹೇಳ್ತೀರಿ?
ಸೇ ನಮ್ಮಲ್ಲಿ ಎಲ್ಲ ವಿಮರ್ಶಕರು ಏನು ಅಂದರೆ ಒಂದು ಪಂಥಗಳನ್ನು ಹಿಡ್ಕೊಂಡು ಬರೆದವನ ಜಾತಿ ಏನು, ಬರೆದವನ ನಂಬಿಕೆಗಳೇನು, ಅದನ್ನ ಇಟ್ಕೊಂಡು ಇವರು ಡಿಸೈಡ್ ಮಾಡ್ತಾರೆ. ಅವನ ಅವನ ಪುಸ್ತಕವನ್ನೇ ಎಲ್ಲಿ ವಿಮರ್ಶೆ ಮಾಡಿದ್ದಾರೆ ಇವರು?
ಹ್ಮ್ ಹ್ಮ್
ಎಲ್ಲವೂ ಅರ್ಥಮೂಲ ಆದಮೇಲೆ ಇದ್ಯಾವುದಕ್ಕೂ ಉಳಿದಿಲ್ಲ ವಿಷಯ.
ಬದುಕನ್ನು ಹೇಗೆ ವಿಮರ್ಶೆ ಮಾಡ್ತಾರೆ ಹೇಗಿರ್ತಾವು?
ಯಾವುದನ್ನು ಬದುಕಲ್ಲಿ ಬದುಕು ವಿಮರ್ಶೆಗೆ ಈಡು ಆಗೋದೇ ಇಲ್ಲ ಅನ್ಸತ್ತಪ್ಪ ನನ್ನ ಕೇಳಿದ್ರೆ.
ಬದುಕನ್ನ ಹ್ಮ್
ವಿಮರ್ಶೆ ಯಾತಕ್ಕೆ ಮಾಡಬೇಕು ಬದುಕನ್ನು?
ಅಲ್ಲ, ನಾವು ಸಾಮಾನ್ಯವಾಗಿ ನೋಡ್ತೀವಿ sethuraman ಅವರು ಏನು ಅಂತಂದ್ರೆ, ಆ ಅವನ ಬದುಕು ಹೀಗೆ, ಇವನ ಬದುಕು ಹೀಗೆ, ಮತ್ತೊಬ್ಬನ ಬದುಕು ಹಾಗೆ.
ಇದೇ ಇದರಲ್ಲಿ ಒಂದೇನು ಅಂತಂದರೆ, ಸುಳ್ಳು ಹೇಳಿ ಬದುಕಿದ್ನ, ಕಳ್ಳತನ ಮಾಡಿ ಬದುಕಿದ್ನ, ಸಮಾಜದ ಮೇಲೆ ಡಿಪೆಂಡ್ ಆಗಿ ಬದುಕಿದ್ನ, ಎಕ್ಸ್ಪ್ಲಾಯ್ಟ್ ಆಡಿ ಬದುಕಿದ್ನ, ಈ ದೃಷ್ಟಿಕೋನವೇ ಬೇಕಾಗ್ತದೆ. ದುಡಿದು ಬದುಕ್ತಾ ಇದ್ರೆ ಅಲ್ಲಿ ವಿಮರ್ಶೆ ಅಲ್ಲವೇ ಅಲ್ಲ ಅದು.
ಬದುಕನ್ನ ವಿವಿಧ ದೃಷ್ಟಿಕೋನದಿಂದ ನೋಡುವುದೇ ಒಂದು ರೀತಿಯಲ್ಲಿ ಸತ್ಯದ ಒಂದು ಹುಡುಕಾಟ ಅಂತ ಹೇಳ್ತೀರಾಗಿದ್ರೆ.
ಹಾಗಲ್ಲ, ಪ್ರಾಮಾಣಿಕವಾದ ಯಾವುದೇ ಬದುಕಾದರೂ ಅದ್ಭುತವಾದ ಬದುಕು.
ಹ್ಮ್
ಕಳ್ಳತನದ ಬದುಕು ಯಾವುದೇ ಆದರೂ ಕೂಡ ಯೋಗ್ಯ ಬದುಕಲ್ಲ.
ಹ ಹ್ಮ್ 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 ಹ್ಮ್
ಇಷ್ಟೇ ವಿಮರ್ಶೆ ಬೇಕಾಗೋದು, ಮೀರಿದ ವಿಮರ್ಶೆ ಯಾತಕ್ಕೆ ಬೇಕು? ಏನು ತಿಂದ್ವಿ ಏನು ಹುಟ್ಟ್ವಿ ಅನ್ನೋದಲ್ಲ, ಹೇಗೆ ಅದನ್ನು ಸಂಪಾದಿಸಿದ್ವಿ ಅದು ಮುಖ್ಯ ಆಗಬೇಕಾಗತ್ತೆ. ಹಾಗಾಗಿ ಬದುಕಿನ ವಿಮರ್ಶೆಗೆ ನಿಂತಾಗ ನನ್ನ ದೃಷ್ಟಿಕೋನದಲ್ಲಿ ಎರಡೇ ಜಡ್ಜ್ಮೆಂಟು, ಏನು ದುಡದ್ನ ಇಲ್ಲವಾ ಅಷ್ಟೇ.
ಹ್ಮ್ ಹ್ಮ್
ದುಡಿದೇ ಇದ್ದದ್ದು ಯಾವುದೂ ಯೋಗ್ಯ ಬದುಕಲ್ಲ.
ಹ್ಮ್
ಇದನ್ನು ಮೀರಿದ ವಿಮರ್ಶೆ ಅವಶ್ಯಕತೆನೇ ಇಲ್ಲ ಅನ್ಸುತ್ತೆ ನನಗೆ.
ಅಂದ್ರೆ ತಾವು ಬದುಕನ್ನ ಬಹಳ ಸುಲಭವಾಗಿ ಅರ್ಥೈಸ್ಬಿಡ್ತೀರಿ.
ಅಷ್ಟು ಸುಲಭವಾಗಿ ಬದುಕ್ತಾ ಇದ್ದಾರ ಜನ?
ಹ
ಅಲ್ಲ, ದುಡಿದು ಬದುಕಬೇಕು ಅನ್ನೋದನ್ನು ಅಷ್ಟು ಸುಲಭವಾಗಿ ಎಲ್ಲರೂ ಮಾಡ್ತಾ ಇದ್ದಾರಾ?
ಹ
ಮಾಡಲ್ಲ ಅಲ್ಲ. ಹಾಗಿದ್ದಾಗ ಅದು ಬಾಟಮ್ ಲೈನ್ ಅಷ್ಟೇ ಇರೋದು, ಮೀರಿದ್ದ ಅದಕ್ಕೆ ಬಣ್ಣಗಳು ಬೇರೆ ಬೇರೆ ಅಷ್ಟೇನೆ, ಬಾಟಮ್ ಲೈನ್ ಅಷ್ಟೇನೆ.
ಹ್ಮ್ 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 ಹಾ, ಇನ್ನು ಒಂದಿದೆ sethuraman ಅವರೇ, ಸಾಮಾನ್ಯವಾಗಿ ಪ್ರಶಸ್ತಿಗಳು ಹುಡುಕಿಕೊಂಡು ಬರುವುದನ್ನ ಕೇಳ್ತೀವಿ, ಆದರೆ ತಮ್ಮ ವಿಷಯಕ್ಕೆ ಬಂದಾಗ ಅಂತಹ ಪ್ರಶಸ್ತಿಗಳಿಗೆ ತಾವು ಭಾಜನರಾಗ್ಲಿಲ್ವಲ್ಲ, ಯಾಕೆ?
ಕೊಟ್ಟಿದೆ ಪ್ರಶಸ್ತಿ ಇಲ್ಲ ಅಂತಲ್ಲ. ಒಂದು ನಾವೆಲ್ಲ ಕಥಾ ಸಂಕಲನಕ್ಕೆ ಮಾಸ್ತಿ ಕಥಾ ಪ್ರಶಸ್ತಿ ಕೊಟ್ಟಿದ್ದಾರೆ. ಅದು ಬಿಟ್ಟರೆ ಥಿಯೇಟ್ರಿಗೆ ಕಾಂಟ್ರಿಬ್ಯೂಷನ್ ಅಂತ ಹೇಳಿ ರಂಗಭೂಮಿಗೆ ಸಂಬಂಧಪಟ್ಟಾಗೆ ಲೈಫ್ ಅಚೀವ್ಮೆಂಟ್ ಅವಾರ್ಡ್ ಅಂತ ಬಂದದ್ದಿದೆ, ಯಾವುದರಲ್ಲಿ ಕರ್ನಾಟಕ ನಾಟಕ ಅಕಾಡೆಮಿ ಕೊಟ್ಟಿರೋದು. ಅದು ಬಿಟ್ಟರೆ ಮಿಕ್ಕದ್ದು ಯಾವುದು ಅವಾರ್ಡ್ ಅಂತ ಬಂದದ್ದು ಇದೆ, ಯಾವುದೋ ಆರ್ಯಭಟ ಅವಾರ್ಡ್ ಅಂತಿದೆ, ಅದು ಕೊಟ್ಟದ್ದಿದೆ. ಮತ್ತು ಇನ್ಯಾವುದೋ ಕೆಲವು ಫೌಂಡೇಶನ್ಸು ಈ ಥರದ್ದೇನೋ.
ನಾನು ನಾನು ಇದನ್ನೇ ಮುಖ್ಯವಾಗಿ ಕೇಳ್ತಾ ಇರೋದು, ಸರ್ಕಾರದ ಒಂದಿಷ್ಟು ಪ್ರಶಸ್ತಿಗಳು ನೀವು ಮಾಸ್ತಿ ಅಂತ ಹೇಳಿದ್ರೆ ಅದನ್ನು ಹೊರತುಪಡಿಸಿ
ಸರ್ಕಾರದ ಪ್ರಶಸ್ತಿಗೆ ಏನಾಗಿದೆ, ಸರ್ಕಾರಕ್ಕೆ ಅದರದ್ದೇ ಆದ ಸಮಸ್ಯೆ ಇದೆ. ಸಮಸ್ಯೆ ಇರೋದು ಏನು ಅಂತಂದರೆ, ಸರ್ಕಾರದ್ದು ಇವಾಗ ರಾಜ್ಯೋತ್ಸವ ಅವಾರ್ಡ್ ಕಮಿಟಿನಲ್ಲಿ ನಾನು ಇದ್ದೆ ಒಂದು ವರ್ಷ. ಅವರದ್ದು ಸಿಂಪಲ್ ಏನು ಅಂದರೆ ರೀಜನ್ ವೈಸು ಡಿವೈಡ್ ಆಗಬೇಕು. ಐವತ್ತು ಪ್ರಶಸ್ತಿ ಇದೆ ನಮ್ಮಲ್ಲಿ, ಇಪ್ಪತ್ತೈದು ಡಿಸ್ಟ್ರಿಕ್ಟ್ ಇದೆ ಅಂದರೆ ಡಿಸ್ಟ್ರಿಕ್ಟಿಗೆ ಎರಡು ಕೊಡಬೇಕು ಫಸ್ಟ್ ಅದು ಹೌದು.
ಕ್ರೈಟೇರಿಯಾ. ಹ್ಮ್
ಮತ್ತು ಐವತ್ತರಲ್ಲಿ ಸ್ತ್ರೀಯರಿಗೆ ಮೂವತ್ತು ಪರ್ಸೆಂಟ್ ಕೊಡಬೇಕು ಅಂತ ಆಯಿತು. ಜೊತೆಗೇನು ನಾಟಕಕ್ಕೆರಡು, ಸಾಹಿತ್ಯಕ್ಕೆರಡು, ಈ ಥರ ಅದು ಬೇರೆ ಡಿವೈಡ್ ಆಗುತ್ತೆ. ಅದಾದ ನಂತರ ಎಲ್ಲ ಜಾತಿಯವರು ಕವರ್ ಆಗಬೇಕು, ಎಲ್ಲ ಜನಾಂಗದವರು ಕವರ್ ಆಗಬೇಕು, ಈ ಥರ ಪ್ಯಾಟ್ರನ್ ಹಾಕಿ ಕೊಡುವಂಥದ್ದು.
ಹ್ಮ್
ಹಾಗಿದ್ದಾಗ ಏನಾಗತ್ತೆ ಅಂತಂದರೆ ನಿಮಗೆ ಜೊತೆಗೆ ಇನ್ನೊಂದು ಕ್ರೈಟೀರಿಯಾ ಇದೆ. ಏನು ಹೇಳಿ, ಈಗ ಅರವತ್ತು ದಾಟಿರಬೇಕು ಅಂತ.
ಹ್ಮ್.
ನಂತರ ಅಲ್ಲಿ ಡಿಸ್ಕಸ್ ಮಾಡಬೇಕಾದ್ರೆ ಏನು ಅಂದರೆ, ಯಾರೋ ಅರವತ್ತೈದು ವರ್ಷದವ್ರು ಒಬ್ರದ್ದು, ಇನ್ನು ಎಪ್ಪತ್ತೈದು ವರ್ಷದವ್ರು ಒಬ್ರದ್ದು ಹೆಸರು, ಎರಡು ಹೆಸರು ಬಂದರೆ ಅರವತ್ತೈದು ವರ್ಷದವರ ಕಾಂಟ್ರಿಬ್ಯೂಷನ್ ಜಾಸ್ತಿ ಇದ್ರೂ ಕೂಡ ಎಪ್ಪತ್ತೈದರವ್ರು ಕೊಟ್ಬೋಣ, ಇವ್ರಿಗಿನ್ನೂ ಟೈಮ್ ಇದೆ ಅಂತ, ಇವ್ರು ಇನ್ನೂ ಬದುಕ್ತಾರೆ, ಆಮೇಲೆ ಕೊಟ್ಟರಾಯ್ತು ಅಂತ.
ಆದ್ರೆ ಇನ್ನೂ ಬದುಕ್ತಾರೆ ಅಂತ.
ಹಾಗಾಗಿ ಏನಾಗತ್ತೆ ಅಂತಂದರೆ ಇದು ಹೋಗೋದು ಇದು ಇದೆಲ್ಲ ಮಾಡಿದ ಮೇಲೆ ಕೊನೆಗೆ ಏನು ಹೇಳ್ತಾರೆ ಗೊತ್ತಾ, ಕಮಿಟಿನವರು ಒಂದೊಂದಕ್ಕೆ ಮೂರು ಮೂರು ಹೆಸರು ಸೂಚಿಸಿ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಆಯಿತು, ಆಮೇಲೆ ಫೈನಲ್ ಲಿಸ್ಟ್ ಮಾಡಿ ಅದರಲ್ಲಿ ಎರಡೆರಡು ಹೆಸರು ಅಂತ, ಅಂದರೆ ಐವತ್ತಕ್ಕೆ ನೂರು ಹೆಸರು ಸೂಚಿಸಿ, ನೂರು ಲಿಸ್ಟ್ ಆಗತ್ತೆ. ಅದಾದಮೇಲೆ ನೂರನ್ನು ಐವತ್ತು ಮಾಡೋದು ಯಾರು ಗೊತ್ತಾ, ಚೀಫ್ ಮಿನಿಸ್ಟರ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಈ ಬಹಳ ಕಡೆ ನಾನು ಕೇಳಿರೋದು ಏನು ಅಂತಂದರೆ, ಸಾರ್ವಜನಿಕ ಸ್ಥಳದಲ್ಲಿ ಕೆಲವು ಕಡೆ ಎಲ್ಲ ಏನಾಗಿದೆ ಅಂತಂದರೆ, ದುಡ್ಡು ಕೊಟ್ಟು, ಅಂದರೆ ಇವಾಗ ಫಂಕ್ಷನ್ ಮಾಡಬೇಕಲ್ಲ, ಫಂಕ್ಷನ್ಗೆ ಇವರು ಕಾಂಟ್ರಿಬ್ಯೂಟ್ ಮಾಡಿ ಇವರೇ ಸ್ಪಾನ್ಸರ್ ಮಾಡಿ ಇವ್ರಿಗೊಂದು ಅವಾರ್ಡ್ ತಗೊಳ್ಳೋದು.
ಸ್ಪಾನ್ಸರ್. ಹೌದು.
ಸರ್ಕಾರದಲ್ಲಿ ಏನಾಗಿದೆ ಅಂತಂದರೆ, ಆಗ ನೋಡಿದ್ರೆ ನನಗೆ ಹೇಳ್ತೀನಿ ಕೇಳಿ, ನಾಟಕ academy life time achievement award ಬಂತು ಅಂದಾಗ ಆಗ ಅವರು ಬಂದು ನನಗೆ ಹೇಳಿದ್ದಿಷ್ಟೇ, ಮೊದಲ ಹತ್ತು ವರ್ಷ ಇನ್ನೂ ಹೊಸಬ ಅಂತ ಕೊಟ್ಟಿರಲಿಲ್ಲ, ನಂತರ ಒಂದೆರಡು ವರ್ಷ ಅವರಿಗೆ ನೆನಪಿರಲಿಲ್ಲ, ಆಮೇಲೆ ಇವರು ಭಾಳ ಸೀನಿಯರ್, ಇವ್ರಿಗೆ ಯಾವಾಗಲೂ ಕೊಟ್ಟಿರ್ತಾರೆ, ಈಗ ಯಾಕೆ ಕೊಡಬೇಕು ಅಂತ ಅಂದ್ಕೊಂಡು ಸುಮ್ಮನಾದದ್ದು.
ಹ್ಮ್ ಹ್ಮ್
ಕೊನೆಗೇನಾಯಿತು ಅಂತಂದರೆ ಎಲ್ಲ ಲಿಸ್ಟಲ್ಲೂ ಹೆಸರು ಇಲ್ಲ ಅಂದಾಗ, ಓ ಇವ್ರಿಗೇನು ಕೊಟ್ಟೆ ಅಲ್ವಾ, ಈಗ ಎಲ್ಲಿ ನಾವು ಆ್ಯನ್ಯುವಲ್ ಅವಾರ್ಡ್ ಕೊಡೋದು, ಹೋಗಲಿ ಲೈಫ್ ಟೈಮ್ ಅಚೀವ್ಮೆಂಟೇ ಕೊಟ್ಬೋಣ. ಅಂದರೆ ಡಿಸ್ಕಷನ್ ನಮ್ಮದು ನಡೆಯೋದು ಈ ಲೆವೆಲಲ್ಲಿ ನಡೆಯುತ್ತೆ.
ಹೌದು.
ಪ್ರಾಯಶಃ ಈ ಅವಾರ್ಡ್ಗಳು ಅನ್ನೋದೆಲ್ಲ ಇದೆಯಲ್ಲ, ಕೊನೆಯಲ್ಲಿ ಒಂದು, ಪ್ರತಿ ಸಮಾಜ ತನ್ನ ಯೋಗ್ಯತೆಯಲ್ಲಿ ಅವಾರ್ಡನ್ನು ಕೊಡುತ್ತೆ.
ಹ್ಮ್
ಅವಾರ್ಡ್ ತಗೊಂಡವನ ಯೋಗ್ಯತೆ ಅಲ್ಲ, ಸಮಾಜದ ಯೋಗ್ಯತೆ ಏನಿರುತ್ತೋ ಅದಕ್ಕೆ ಸರಿಯಾದವರಿಗೆ ಅವಾರ್ಡ್ ಬರುತ್ತೆ.
ಹ್ಮ್ ಹ್ಮ್
ತಗೊಂಡವನ ಸಾಧನೆಯ ಮಾಪನ ಅಲ್ಲ, ಕೊಟ್ಟವರ ಯೋಗ್ಯತೆಯ ಮಾಪನ.
ಹಾಂ, ಅಂದರೆ ಇತ್ತೀಚಿನ ದಿನದಲ್ಲಿ ಕೆಲವೊಬ್ಬರನ್ನ ಹುಡುಕಿ ಕೊಡುವಂತಹ ಒಂದು ಪ್ರಕ್ರಿಯೆಗಳು ಕೂಡ ನಡೀತಾ ಇವೆ.
ನಡೆದಿದೆ, ಇಲ್ಲ ಅಂತ ನಾನು ಹೇಳಲ್ಲ. ಎಲ್ಲಿ ನಡೀತಾ ಇದೆ ಇದೆ
ನಾನು ಸಾಮಾನ್ಯವಾಗಿ ಇತ್ತೀಚಿನ ಒಂದು ಪದ್ಮ ಅವಾರ್ಡನ್ನು ನೋಡಿದಂತಹ ಸಮಯದಲ್ಲಿ,
ಆ ಅದನ್ನೇ ಹೇಳ್ತೀನಲ್ಲ, ಕೇಂದ್ರ ಸರ್ಕಾರದ ವಿಷಯಕ್ಕೆ ಬಂದರೆ ಪ್ರಾಯಶಃ ಈ ಸರ್ಕಾರ ಬಂದ ನಂತರ ಈಗ ಹತ್ತು ಹನ್ನೆರಡು ವರ್ಷದಲ್ಲಿ ಈ ಥರ ಹುಡುಕಿ ಕೊಡುವುದು ಬಂದಿದೆ ಅಲ್ವಾ.
ಇಲ್ಲ ಅಂತಂದ್ರೆ ಸಾಮಾನ್ಯವಾಗಿ ಅರ್ಜಿ ಹಾಕುವ ವ್ಯವಹಾರವನ್ನು ನೋಡ್ತೀವಿ sethuraman ಅವರೇ.
ಅರ್ಜಿ ಎಲ್ಲ ಕಡೆನೂ ಇದೆ. ನಾನು ಮೆಂಬರ್ ಆಗಿದಾಗ ನೋಡಿದ್ನಲ್ಲ, ನನ್ನ ಹತ್ರಕ್ಕೆ ಒಂದು ಮೂವತ್ತು ಅರ್ಜಿಗಳಿದ್ವು.
ಹ್ಮ್ ಹ್ಮ್
ಅಂದರೆ ನಾನು ಬರೀ ಒಬ್ಬ ಮೆಂಬರು, ನನಗೆ ಮೂವತ್ತು ಅರ್ಜಿಗಳು ತಂದು ಕೊಟ್ಟವರಿದ್ದಾರೆ ಅಂತ ಹೇಳಿ.
ಹ್ಮ್ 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 ಹ್ಮ್
ಅಲ್ಲಂತೂ ಅರ್ಜಿಗಳು ಬರುವವು ಅಂದರೆ ಅಷ್ಟು, ಯಪ್ಪ, ಐವತ್ತು ಅವಾರ್ಡ್ ಇದೆ ಅಂದರೆ ಐದು ಸಾವಿರಕ್ಕಿಂತ ಹೆಚ್ಚು ಅರ್ಜಿಗಳು ಬಂದವು.
ಜಾಬ್ಗೆ ಅಪ್ಲೈ ಮಾಡಿದಾಗೆ.
ಎಲ್ಲರೂ ಸಾಧಕರೇ. ನಾನು ಹೇಳೋದು ಕೊನೆಯಲ್ಲಿ ಜನ ಗುರುತು ಹಿಡಿದೇ ಇದ್ದ ಮೇಲೆ ಯಾವ ಸಾಧನೆಗೆ ಏನಿದೆ.
ಹೌದು.
ಮತ್ತು ಕೊನೆಗೆ ನಿಮಗೆ ಮನಸ್ಸಿಗೆ ಸಮಾಧಾನ ಆಯಿತಾ, ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ ಅಂದರೆ ಯಾವುದೋ ಒಂದು ಪ್ರವೃತ್ತಿ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಕೊಡದಲ್ಲೇ ಇದ್ದರೆ ಅದು ಸಾಧನೆ ಅಲ್ಲವೇ ಅಲ್ಲ.
ಹ್ಮ್
ಸಾಧನೆ ಅನ್ನೋದು ನನಗೆ ವೈಯಕ್ತಿಕವಾಗಿ ಸಮಾಧಾನ ಕೊಡಬೇಕು.
ಹ್ಮ್
ನಾನು ಇಷ್ಟೆಲ್ಲ ಮಾಡಿದ್ಮೇಲೆ ನನಗೆ ಅವಾರ್ಡ್ ಬರಬೇಕು ಅಂತ ಹಿಡ್ಕೊಂಡು ಕೂತ್ರೆ ನಾನು ಅಲ್ಲಿಗೆ ನನಗೆ ಮನಸ್ಸಿಗೆ ನೆಮ್ಮದಿ ಇಲ್ಲ ಇನ್ನು.
ಸ
ಪ್ರಾಯಶಃ ನಾನೇನು ಸಾಧಿಸಿಲ್ಲ ಅಂತ ಕಾಣುತ್ತೆ.
ಹಾಗೇನೆ ಒಂದಿದೆ sethuraman ಅವರು, ತಾವು ವೃತ್ತಿ ಪ್ರವೃತ್ತಿಯನ್ನ ಎರಡು ಒಟ್ಟೊಟ್ಟಾಗಿ ಬೆಳೆಸಿಕೊಂಡು ಬಂದಂಥವರು. ಈ ವೃತ್ತಿಯೊಟ್ಟಿಗೆ ಪ್ರವೃತ್ತಿಯನ್ನು ಕೂಡ ಬೆಳೆಸ್ಕೋಬೇಕು ಅಂತಂದ್ರೆ ಅಂಥವರಿಗೆ ತಾವು ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ?
ಯಾವುದನ್ನು ಪ್ರೀತಿಸ್ತೀವಿ ಅದು ಮಾಡಿದ್ರೆ ಸಾಕು.
ಅಲ್ಲ, ಎರಡೂ ನನಗೆ ಇಷ್ಟ ಇರತ್ತಪ್ಪ.
ಎರಡು ಇಷ್ಟ ಇದ್ದರೆ ಪುರ್ಸೊತ್ತು ಮಾಡ್ಕೊಂಡು ಕಲಿಬೇಕಾಗ.
ಯಾಕೆಂತಂದ್ರೆ ನೀವೇ ನೀವೇ ಹೇಳಿದ ಒಂದು ಮಾತಿದೆ, ಹೊಟ್ಟೆಯ ಪಾಡಿಗೆ ಉದ್ಯೋಗ ಬೇಕು, ಅದರೊಟ್ಟಿಗೆ ಪ್ರವೃತ್ತಿಯು ನಮ್ಮದು ಓದಿನ.
ಹೌದು, ಪ್ರವೃತ್ತಿ ವಿಷಯ ಬಂದಾಗ ನಾನು ಹೇಳ್ತೀನಿ ಕೇಳಿ, ಮನೇಲಿ ಕೂತು ಓದೋದಕ್ಕೆ ಯಾರು ಪರ್ಮಿಷನ್ನು ಬೇಕಿಲ್ಲ.
ಹ್ಮ್
ಪ್ರಾಯಶಃ ಅಮೆಚೂರ್ ಥಿಯೇಟ್ರಲ್ಲಿ ನಾಟಕ ಮಾಡೋದಕ್ಕೆ ಯಾವ ಪರ್ಮಿಷನ್ನು ಬೇಕಿಲ್ಲ.
ಹ್ಮ್
ಅಂದರೆ ನನಗೆ ಗೊತ್ತಿರೋ ಪ್ರವೃತ್ತಿಗಳ ಬಗ್ಗೆ ಮಾತಾಡ್ತೀನಿ.
ಹ್ಮ್
ಸ್ವಸಂತೋಷಕ್ಕೆ ಸಂಗೀತ ಅಂತಂದರೆ ಯಾವ ಯಾರ ಪರ್ಮಿಷನ್ನು ಬೇಕಿಲ್ಲ.
ಹ್ಮ್
ನಮ್ಮ ಸಂತೋಷಕ್ಕೆ ಮಾಡೋದನ್ನು ನಾನು ಪ್ರವೃತ್ತಿ ಅಂತ ಕರೆದಿದ್ದೀನಿ ಹೊರತು ಮಿಕ್ಕಿದ್ದಕ್ಕೆ ವೃತ್ತಿ ಮಾಡಲೇಬೇಕಾಗತ್ತಲ್ಲ.
ಹೌದು, ಹೊಟ್ಟೆಯ ಪಾಡಿಗೆ ವೃತ್ತಿ.
ಅದು ವೃತ್ತಿ ಅವಶ್ಯಕತೆ ಮೇಲೆ ಅವಶ್ಯ.
ಹ್ಮ್
ನನಗೆ ಯಾವತ್ತೋ ಒಂದಿನ ಇದಕ್ಕಿದ್ದಂಗೆ ಎರಡು ಸಾವಿರದ ಏಳರಲ್ಲಿ ಪರವಾಗಿಲ್ಲ ನಾನು ಪರ್ಸು ಮಾಡ್ಬೋದು ಟಿ ವಿ ಸೀರಿಯಲ್ ಅಂತ ಆಚೆಗೆ ಬಂದೆ.
ಹ್ಮ್
ಆಗ ಕೂಡ ನನಗೆ ತಲೆಯಲ್ಲಿ ಎಕನಾಮಿಕ್ಸ್ ಇತ್ತ ಅಂದರೆ ಖಂಡಿತ ಇತ್ತು.
ಹ್ಮ್ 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 ಹ್ಮ್
ಅಂದರೆ ಇದರಲ್ಲಿ ಏನಾದರೂ ಸಂಪಾದನೆ ಆಗತ್ತಾ, ನಾನೇ ಪ್ರೊಡ್ಯೂಸರ್ ಆಗಿ ನಿಂತರೆ ಸಂಪಾದನೆ ಆಗತ್ತಾ, ಜೀವನ ನಡೆಯತ್ತಾ ಅನ್ನೋದು ಇದ್ದೇ ಇತ್ತು. ಕ್ರಿಯೇಟಿವಿಟಿ ಇತ್ತು ಅನ್ನೋದು ಬಾ ಭಾಗ ಬೇರೆ. ಅದು ವೇದಿಕೆಯನ್ನು ಉಪಯೋಗಿಸ್ಕೊಳ್ಳೋ ಚೈತನ್ಯ ಸಿಕ್ತು, ಉಪಯೋಗಿಸ್ಕೊಂಡೆ.
ನಿಮಗೆ ಎರಡೂ ತರಹದ ಮ್ಯಾಥಮೆಟಿಕ್ಸ್ ಗೊತ್ತಿತ್ತು sethuraman ಅವರೇ.
ಹೌದು, ಅದರಲ್ಲಿ ದುಡ್ಡೇ ಇಲ್ಲ ಅಂದರೆ ನಾನು ಬರ್ತಿದ್ನ ಅಂದರೆ ಖಂಡಿತ ಕೆಲಸ ಬಿಟ್ಟು ಬರ್ತಿರ್ಲಿಲ್ಲ.
ಹ್ಮ್ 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 ಹ್ಮ್
ದುಡ್ಡೇ ಇಲ್ಲ ಅಂತಂದರೆ ನಾನು ಖಂಡಿತ ಬರ್ತಿರ್ಲಿಲ್ಲ.
ಹ್ಮ್
ಆ್ಯಕ್ಟ್ರಾಗಿದ್ದಾಗ ದುಡ್ದದ್ದು ಏನಿಲ್ಲ, ಆ್ಯಕ್ಟ್ರಾಗಿದ್ದಾಗ ಏನು ದುಡ್ದದ್ದು ಇಲ್ಲವೇ ಇಲ್ಲ, ಸಂಪೂರ್ಣ ಪ್ರವೃತ್ತಿಯೇ.
ಹ್ಮ್ ಅದು ಸಂಪೂರ್ಣವಾಗಿ ಪ್ರವೃತ್ತಿ. ಹ್ಮ್
ಯಾವಾಗ ನಾನು ಪ್ರೊಡ್ಯೂಸರ್ ಆಗಬೇಕು ಅಂತ ಡಿಸೈಡ್ ಮಾಡಿದೆ ಆಗ ಪ್ರಾಯಶಃ ನನಗೆ ಕೆಲಸ ಬಿಡೋದು ಅನಿವಾರ್ಯ ಆಯಿತು.
ಹ್ಮ್
ಕೆಲಸ ಬಿಟ್ಟರೆ ಬದುಕು ನಡೆಯತ್ತಾ, ಅಷ್ಟು ಕಾಸು ಆಗತ್ತಾ ಇದರಲ್ಲಿ, ಅದು ಕೂಡ ಮುಖ್ಯ ಇತ್ತು. ಆ
ಯಾಕೆಂತಂದ್ರೆ ತಾವು ಬಿಟ್ಟು ಬಂದಂತಹ ಕೆಲಸ ಸಾಮಾನ್ಯವಾದಂತಹ ಕೆಲಸ ಆಗಿರ್ಲಿಲ್ಲ sethuraman ಅವರೇ, ಡೆಪ್ಯೂಟಿ ಕಮಿಷನರ್ ಆಗಿದ್ರಿ.
ಎಲ್ಲ ಇಲ್ಲಿ ಮತ್ತೆ ಪ್ರಶ್ನೆ ಅಲ್ಲ, ಇಲ್ಲಿ ಪ್ರಶ್ನೆ ಇಷ್ಟೇ, ಡೆಪ್ಯೂಟಿ ಕಮಿಷನರ್ ಹುದ್ದೆನ ಇನ್ಕಮ್ ಟ್ಯಾಕ್ಸಿನ ಹುದ್ದೆನ ಭಾಳ ದೊಡ್ಡ ಹುದ್ದೆ ಅಂತ ಭಾಳ ಜನ ಯಾಕೆ ಕರೀತಾರೆ ಗೊತ್ತಾ? ಅಲ್ಲಿ ಲಂಚಕ್ಕೆ ಅವಕಾಶ ಇದೆ ಅನ್ನೋದ್ರಿಂದ ಕರೀತಾರೆ ಹೊರತು ಅದು ಅಷ್ಟೊಂದು ಕೋಟ್ಯಾಂತರ ರೂಪಾಯಿ ಸಂಬಳ ಏನು ಬರೋದಿಲ್ಲ. ಡೆಪ್ಯೂಟಿ ಕಮಿಷನರ್ ಬಂದು ಕ್ಲಾಸ್ ಒನ್ ಆಫೀಸರು.
ಹೌದು
ನಿಮ್ಮ ಆಲ್ ಇಂಡಿಯಾ ರೇಡಿಯೋನಲ್ಲಿ ಇರೋ ಕ್ಲಾಸ್ ಒನ್ ಆಫೀಸರ್ಗೆ ಏನಿದೆಯೋ ಅದೇ ಸಂಬಳವೇ ಡೆಪ್ಯೂಟಿ ಕಮಿಷನರ್ ಕೂಡ ಬರೋದು. ಹಾಗಾಗಿ ಏನಂತ ಡಿಫರೆನ್ಸ್ ಏನಿಲ್ಲ. ಆದರೆ ಅಲ್ಲಿ ನಿಮಗೆ ಬೇರೆ ಆದಾಯ ಜಾಸ್ತಿ ಇದೆ ಅನ್ನೋದ್ರಿಂದ ಸಾರ್ ಬಹಳ ಒಳ್ಳೆ ಹುದ್ದೆ ಬಿಡ್ತಾ ಇದ್ದೀರಿ ಅನ್ನೋದು ಹೇಳೋದು ಅದಕ್ಕೋಸ್ಕರ ಅಲ್ವಾ? ಹೇಳ್ಬೋದಲ್ವಾ, ಬಹಳ ಲಂಚ ಬರ್ತಿತ್ತು ಅದನ್ನ ಯಾಕೆ ಬಿಟ್ಟು ಬಂದ್ರಿ ಸಾರ್ ಅಂತ, ಅದು ಯಾರು ಕೇಳಲ್ಲ ಅಲ್ವಾ?
ಹೌದು
ಹಾಗಾಗಿ ದೊಡ್ಡ ಹುದ್ದೆ ಏನಲ್ಲ. ಅಂದರೆ ನಿಮ್ಮಲ್ಲಿ ಕ್ಲಾಸ್ ಒನ್, ನೀವು ಸೆಂಟ್ರಲ್ ಗೌರ್ಮೆಂಟ್ ಅಲ್ವಾ, ಇಲ್ಲಿ ಕ್ಲಾಸ್ ಒನ್ ಆಫೀಸರ್ಗೆ ಏನು ಸಂಬಳ ಇದೆ ಅಲ್ಲಿ ಕೂಡ ಕ್ಲಾಸ್ ಒನ್ ಆಫೀಸರ್ಗೆ ಅದೇ ಸಂಬಳನೇ ಇರೋದು.
ಹೌದು
ಹಾಗಾಗಿ ಬಹಳ ಅದ್ಭುತವಾದ್ದು ಜೀವನ ಪರ್ಯಂತ ಬಿಡೋಕೆ ಆಗದೇ ಇರುವಂಥ ಹುದ್ದೆ ಆ ಥರದ್ದು ಏನಿಲ್ಲ.
ಹಾಂ ಹಾಂ
ಅಲ್ಲಿ ಹಣ ಮಾಡುವ ಆಸೆ ಇರಲಿಲ್ಲ, ಅಥವಾ ಅದಕ್ಕೆ ಮನಸ್ಥಿತಿ ಒಗ್ಗಲಿಲ್ಲ, ಹಾಗಾಗಿ ಬಿಟ್ಟು ಬಂದೆ ಅಷ್ಟೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಇಲ್ಲಿ ನನಗೆ ಅಷ್ಟು ಆಗತ್ತೆ ಅಂತ ಅನ್ನಿಸ್ತು. ಆಯಿತು ಅನ್ನೋದು ನಂತರದ ಪ್ರಶ್ನೆ.
ಹ್ಮ್
ಆಗದೆ ಇದ್ದರೆ ಏನು ಮಾಡ್ತಿದ್ದೆ ಅದು ಗೊತ್ತಿಲ್ಲ ಖಂಡಿತ.
ಹ್ಮ್ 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 ಹ್ಮ್
ಬಳಾಗಂತ ಎರಡು ಸಾವಿರದ ಎಂಟುನೂರಕ್ಕೆ ಎರಡು ಸಾವಿರದ ಎಂಟಕ್ಕೆ ಮಂಥನ ಮುಗಿದೋಯ್ತು, ಒಂದೇ ವರ್ಷ ಮಾಡಿದ್ದು, ಇನ್ನೂರ ಎಂಬತ್ತೈದು ಎಪಿಸೋಡು.
ಹೌದು ಹೌದು.
ಅದಾದಮೇಲೆ ಮತ್ತೆ ಕೆಲಸಕ್ಕೆ ಸೇರಿದೆ ನಾನು.
ಹ್ಮ್ ಹ್ಮ್
ಅಂದರೆ ಒಬ್ಬರು ಚಾರ್ಟರ್ಡ್ ಅಕೌಂಟೆಂಟು ಕೆಲಸಕ್ಕೆ ಬರ್ತೀಯಾ ಕೇಳಿದ್ರು, ಆದಾಯ ತೆರಿಗೆ ಕೆಲಸ ಬರ್ತಾ ಇತ್ತು.
ಹ್ಮ್ ಹ್ಮ್
ಹಾಗಾಗಿ ಈ ಕೆಲಸ ಮಾಡೋದಕ್ಕೆ ನಾನು ಸಿದ್ಧ ಅಂದೆ. ಮತ್ತು ನಾನು ವೃತ್ತಿ ಸೇರಿದೆ, ಅದು ಈಗಲೂ ಮುಂದುವರಿಸಿದ್ದೀನಿ ನಾನು.
ಹ್ಮ್ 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 ಹ್ಮ್
ಹಾಗಂತೇಳಿ ವೃತ್ತಿಯಿಂದ ಸಂಪೂರ್ಣ ವಿಮುಖ ಆದ್ನ ಇಲ್ಲ. ಆದರೆ ಈಗ ವೃತ್ತಿ ಇಟ್ಟುಕೊಂಡು ಸ್ವಾತಂತ್ರ್ಯ ಹೆಚ್ಚಿದೆ. ಯಾಕಂದರೆ ಅಲ್ಲಿ ಸರ್ಕಾರದಲ್ಲಿದ್ದಾಗ ನಾನು ಪ್ರೊಡ್ಯೂಸರ್ ಆಗಿ ಸೀರಿಯಲ್ ಮಾಡೋಕ್ಕಾಗ್ತಿಲ್ಲ, ಇಲ್ಲಿ ನಾನು ಮಾಡಬಹುದು.
ಹ್ಮ್ ಹ್ಮ್
ಯಾಕಂದರೆ ಈ ಇಲ್ಲಿ ನಾನು ಇರೋ ವೃತ್ತಿ ಪ್ರೈವೇಟ್ ಆಗಿರೋದ್ರಿಂದ ಇಲ್ಲೇ ಸಮಸ್ಯೆ ಇಲ್ಲ, ಎರಡನ್ನೂ ತೂಗಿಸ್ಕೊಂಡು ಹೋಗೋದು ಸುಲಭ ಆಗುತ್ತೆ.
ಹ್ಮ್ ಹ್ಮ್ ಹೌದು.
ಕೊನೆಗೆ ಒಂದೇ ಹೇಳ್ತಾರೆ ಭಾಳ ಜನ, ಇಷ್ಟು ಸಮಯ ಎಲ್ಲಿ ಸಿಗತ್ತೆ ಅಂತ. ನಮಗಿರೋದು ಸಮಯ ಒಂದೇ. ನಾವು ಸುಮ್ಮನೆ ಹೇಳ್ತೀವಿ ನಾವು ಬಿಸಿ ಅಂತ. ಅಂಥ ಬಿಸಿ ನನಗೆ ಗೊತ್ತಿರೋ ಮಟ್ಟಿಗೆ ಯಾರೂ ಇಲ್ಲ.
ನಮಗೆ ಒಂದು ದಿನದಲ್ಲಿ ಇರುವಂತಹದ್ದು ಇಪ್ಪತ್ನಾಲ್ಕು ಗಂಟೆ. ಎಷ್ಟು ಜನ ಭೂಮಿಯ ಮೇಲೆ ಬದುಕಿದಾರೋ ಅವರೆಲ್ಲರಿಗೂ ಇರುವುದು ಇಪ್ಪತ್ನಾಲ್ಕು ಗಂಟೆನೇ.
ಸಮಯ ಇರುತ್ತೆ, ನೀವು ಯಾವುದ್ರ ಮೇಲೆ ಉಪಯೋಗಿಸ್ತೀರಿ ಅದನ್ನು ನಾನು ಪ್ರಶ್ನೆ ಬರುತ್ತೆ ಅಷ್ಟೇ.
ಹಾಂ,
ನಾನೇ ಸಮಯ ಎಲ್ರಿಗೂ ಇರುತ್ತಲ್ವ. ಇವಾಗ ನಾನು ನನ್ನ ಇಲಾಖೆಯಲ್ಲಿದ್ದಾಗಲೂ ನೋಡ್ತಿದ್ದೆ, ನಾನು ಹೆಚ್ಚು ಕಮ್ಮಿ ನನ್ನ ಚೇಂಬರಲ್ಲೇ ಕೆಲಸ ಮಾಡ್ತಿದ್ದೆ, ಕಾಲ ಕಳೀತಾ ಇದ್ದೆ. ಏನು ಬೆಳಗ್ಗೆ ಬರ್ತಾ ಇದ್ದಂಗೆ ಡಬ್ಬಿ ಇಟ್ಟು ಕ್ಯಾಂಟೀನ್ಗೆ ಹೋದರೆ ಒಂಬತ್ತುವರೆಗೆ ಹೋದರೆ ಹನ್ನೊಂದಕ್ಕೆ ವಾಪಸ್ ಬಂದರೂ ಸಾಕಾಗತ್ತಲ್ವ.
ಹೌದು.
ಮತ್ತೆ ತಿರ್ಗಾ ಒಂದು ಗಂಟೆಗೆ ಹೋಗ್ಬಿಡ್ಬೋದು. ಮೂರು ಮೂರುವರೆಗೆ ಮನೆಗೆ ಹೋಗೋರು ಇಲ್ವಾ?
ಹಾಂ
ಯಾಕಂದ್ರೆ ಅವ್ರಿಗೆ ಸಂಜೆ ಆರೂವರೆ ಮೇಲೆ ಇನ್ನೆಲ್ಲ ಹೋಗೋ ಕೆಲಸ ಇರುತ್ತೆ ಅಂತ.
ಹೌದು.
ಹಾಗಾಗಿ ಏನಾಗುತ್ತೆ, ಸಮಯ ಎಲ್ರಿಗೂ ಅಷ್ಟೇ ಇರೋದು, ನಮಗೆ ಬೇಕಿದ್ದಕ್ಕೆ ನಾವು ಮಾಡ್ಕೊಳ್ಬಹುದು. ಇದು ಮಿಕ್ಕವರು ಅವರಿಗೆ ಬೇಕಿದ್ದಕ್ಕೆ ಮಾಡ್ತಾ ಇರ್ತಾರೆ, ಇಲ್ಲ ಅಂತ ಹೇಳಲ್ಲ ನಾನು, ಅವರಿಗೆ ಬೇಕಿದ್ದ ಅವ್ರು ಮಾಡ್ತಾ ಇರ್ತಾರೆ.
ಹ್ಞೂ ಹ್ಞೂ ಊಟದ ಬಾಳೆ ಎಲೆಯ ಮೇಲೆ ಹಲವಾರು ಪದಾರ್ಥಗಳಿದ್ದಾಗ ನಮಗೆ ಎಷ್ಟೆಷ್ಟನ್ನು ನಾವು ಆಯ್ದುಕೊಂಡು ಊಟ ಮಾಡ್ತೀವೋ ಅದೇ ಥರದಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಯನ್ನು ಡಿವೈಡ್ ಮಾಡಿಕೊಂಡು ಸಮಯವನ್ನು ಸರಿಯಾಗಿ ಸದುಪಯೋಗ ಮಾಡ್ಕೋಬೇಕು ಅಂತ ಹೇಳ್ತೀರಿ ತಾವು.
ಹೌದು, ಅದೇ ನಮ್ಮ ಚಾಯ್ಸ್ ಅಲ್ಲ. ಅಂದರೆ ಎಲ್ರಿಗೂ ಇದೆ ಸಮಯ, ನನಗೆ ಟೈಮ್ ಇಲ್ಲ ಅದಕ್ಕೋಸ್ಕರ ಇಲ್ಲ.
ಹ್ಮ್
ನನಗೂ ಭಾಳ ಜನ ಹೇಳ್ತಾ ಇರ್ತಾರೆ, ಓ ನಾವು ಎಲ್ಲ ಕಾಲೇಜಲ್ಲೂ ಹೈಸ್ಕೂಲಲ್ಲಿ ಇದ್ದಾಗ ನಾಟಕ ಮಾಡ್ತಿದ್ವಪ್ಪ, ಆಮೇಲೆ ಬ್ಯುಸಿ ಆಗೋದ್ವಿ ಬಿಟ್ಬಿಟ್ವಿ ಅಂತ.
ಹ್ಮ್ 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 ಹ್ಮ್
ಸುಳ್ಳು ಹೇಳ್ತಾರೆ. ಯಾಕೆ ಗೊತ್ತಾ? ಆಗಿದ್ದಿದ್ರೆ ಮಾಡಿರೋರು, ಆಗಲ್ಲ, ಅದಕ್ಕೆ ಸುಮ್ಮನಾಗಿದ್ದಾರೆ ಅಷ್ಟೇ. ನನಗೆ ಹೇಳ್ಕೊಳ್ಳೋದು ಭಾಳ ಸುಲಭ ಈ ಥರದ್ದು. ಅಂದರೆ ನಮಗೂ ಎಲ್ಲದರಲ್ಲೂ ಇಂಟ್ರೆಸ್ಟ್ ಇದೆ, ನಾವು ಒಂದು ಕಾಲದಲ್ಲಿ ಏನೋ ಮಾಡ್ತಾಯಿದ್ವಿ, ಈ ಥರದ್ದೆಲ್ಲ ಇದೆಯಲ್ಲ, ಇವೆಲ್ಲ ಸುಮ್ಮನೆ ಸುಮ್ಮನೆ ಮಾತಷ್ಟೆ.
ಅಂದ್ರೆ ತಾವು ಜೀವನವನ್ನ ಸತ್ಯದ ದೃಷ್ಟಿಯಿಂದ ನೋಡ್ತಾ ಇದ್ದೀರಿ sethuraman ಅವರೇ.
ಸತ್ಯ ಪ್ರಾಮಾಣಿಕತೆ ಮುಖ್ಯ ಆಗತ್ತೆ.
ಹ್ಮ್
ಅದು ಬಿಟ್ಬಿಟ್ಟು ಮಿಕ್ಕಿದ್ದೆಲ್ಲ ಇದೆಯಲ್ಲ, ಅವರವರ ಚಾಯ್ಸು ಮಾಡಿಕೊಂಡ್ರು.
ಹ್ಮ್ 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 ಹ್ಮ್
ಸುಖವಾಗಿದ್ದಾರೆ ಅಂದರೆ ಅವ್ರು ಹೇಳ್ಕೊತಾರೆ ಸುಖವಾಗಿದ್ದಾರೆ, ಇದ್ದರೂ ಇದ್ದಾರು, ನನಗೆ ಗೊತ್ತಿಲ್ಲ.
ಹ್ಮ್ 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 ಹ್ಮ್
ಆದರೆ ನನಗನ್ಸೋದೇನು ಅಂದರೆ, ನನ್ನ ಮಾಪನ ಯಾವತ್ತೂ ಯಾವುದನ್ನೇ ಅಳಿಬೇಕಾದ್ರೆ ನಾನು ಇದನ್ನು ಮಾಪನವಾಗಿ ಇಟ್ಕೊಂಡೇ ಅಳೆದಿದ್ದೇನೆ. ಯಾಕಂದರೆ ಪ್ರಾಯಶಃ ಮನುಷ್ಯನಿಗೆ ಬುದ್ಧಿ ಕೊಟ್ಟಿರೋದೇ ಯಾವುದೋ ಒಂದು ಸುವ್ಯವಸ್ಥೆಯ ಭಾಗವಾಗಿ ಬದುಕೋದಕ್ಕೆ.
ಶಕ್ತಿ ಮೇಲೆ ಬದುಕೋದಾದರೆ ಮನುಷ್ಯನಾಗೋ ಅವಶ್ಯಕತೆ ಇಲ್ಲ.
ನಾವು ಹಿಂದಿನ ಒಂದು ಪುನಃ ಪುರಾತನ ಕಾಲಕ್ಕೆ ಹೊರಟೋಗ್ತೀವಿ.
ಹೌದು, ಸ್ಟ್ರಗಲ್ ಫಾರ್ ಎಕ್ಸಿಸ್ಟೆನ್ಸ್ ಅಂದರೆ ಇಟ್ಸ್ ಪ್ರಾಣಿ ಅಲ್ವಾ.
ಹಾಂ, ಹೌದು ಹೌದು.
ಹಾಗಾಗಿ ಬುದ್ಧಿ ಅಂತ ಏನಾದರೂ ಉಪಯೋಗಿಸ್ತಾ ಇದ್ದೀವಿ ಅಂತಂದರೆ ಪ್ರಾಯಶಃ ಒಂದು ಸುವ್ಯವಸ್ಥೆಯ ಶಿಸ್ತನ್ನು ಶಿಸ್ತಿನಲ್ಲಿ ಬದುಕ್ತೇವೆ ಅಂತ.
ಮಾನವನನ್ನ ಮಾನವ ಅಂತ ಕರೆಯೋದು ಕೂಡ ಅದಕ್ಕೆ, ಇಲ್ಲ ಅಂತಂದ್ರೆ ಅವನು.
ಹೌದು. ಈಗ ನನಗೆ ಹೇಳೋದು ಇವಾಗ ನಾನು ಯಾರನ್ನೋ ಕೆಲಸಕ್ಕೆ ಇಟ್ಕೊಂಡಿದ್ದೀನಿ, ಅವರು ನನಗೆ ಮೋಸ ಮಾಡಬಾರ್ದು ಅನ್ನೋದಾದರೆ ನಾನು ಸರ್ಕಾರಕ್ಕೆ ಮೋಸ ಮಾಡಬಾರ್ದಲ್ವಾ.
ಹೌದು ಹೌದು
ಪ್ರಾಯಶಃ ನಾನು ಇಲ್ಲಿ ಮಾಡಿ ಬದುಕ್ತಾ ಇದ್ರೆ ಅವನು ನನಗೆ ಮಾಡಿ ಬದುಕ್ತಾನೆ ಅಷ್ಟೇ ಹೊರತು ಮಾಪನಗಳು ನನಗೆ ಬೇರೆ ಮಾಪನ, ಪ್ರಪಂಚವನ್ನು ಅಳೆಯೋದಕ್ಕೆ ಬೇರೆ ಮಾಪನ ಇದೆಯಲ್ಲ, ಇದು ಸರಿ ಹೋಗಲ್ಲ.
ಹೌದು ಹೌದು.
ಪ್ರಾಯಶಃ ನಿಮಗೆ ಸಾಹಿತ್ಯದಲ್ಲಿ ನಂತರದ ಕಾಲದಲ್ಲಿ ಸಾಹಿತ್ಯ ಸೋತದ್ದಿದ್ದರೂ ಅದೇ ಕಾರಣ.
ಹ್ಞೂ
ಏನಂದರೆ ಇವರು ಹೇಳಿದ್ದು ಬದುಕು ಬೇರೆ, ಬರಹ ಬೇರೆ ಅಂದರು.
ಹ್ಮ್ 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 ಬದುಕಿಗೂ ಬರಹಕ್ಕೂ ಸಂಬಂಧ ಇಲ್ಲದಿದ್ದಾಗ ಬರಹ ಸೋತು ಹೋಗುತ್ತೆ ಅಂತ ಹೇಳ್ತೀರಿ ಹಾಗಿದ್ರೆ.
ಬರಹ ಸೋಲುತ್ತೆ, ಕನ್ವಿಕ್ಷನ್ ಇರಲ್ಲ ಬರಹದಲ್ಲಿ.
ಹ್ಮ್ ಹಾಂ ಹಾಂ ಒಂದು sethuraman ಅವರೇ, ನಮಗೆ ಇಲ್ಲಿ ಇಷ್ಟೊತ್ತಿನವರೆಗೆ ಬಹಳ ಗಂಭೀರವಾದ ಚರ್ಚೆಯನ್ನು ಮಾಡಿದ್ವಿ.
ಕರೆದಿದೆ ಸರಿ.
ಜೀವನ, ಬದುಕು, ಸತ್ಯಾಸತ್ಯತೆ ಇದನ್ನೆಲ್ಲವನ್ನ ಹೇಳಿದಾಗ ನಮ್ಮ ಕೇಳುಗರಿಗೆ ಸ್ವಲ್ಪ ತಮಾಷೆಯಾಗಿ ಮಾತನಾಡೋದೇ ಇದ್ದರೆ, ತಾವು ನಾಟಕ ರಂಗದಲ್ಲಿಯೂ ಇದ್ದವರು, ಸೀರಿಯಲ್ ರಂಗದಲ್ಲಿಯೂ ಇದ್ದವರು, ಅಲ್ಲಿಯೂ ಕೂಡ ಕೆಲವೊಂದು ಹಾಸ್ಯ ಪ್ರಸಂಗಗಳು ನಡೆದಿರುವ ಸಾಧ್ಯತೆಗಳಿರುತ್ತೆ ತಾವು ಕಂಡಂತೆ.
ನಾಟಕ ಪ್ರಸಂಗ, ಸೀರಿಯಲ್ ಪ್ರಸಂಗದಲ್ಲಿ ಹಾಸ್ಯ ಅಂತ ಹೇಳಲಾರೆ, ಮೌಢ್ಯದಲ್ಲಿ ಏನೇನೋ ಆಗಿರಬಹುದು, ನಮ್ಮ ಮೂರ್ಖತನಗಳಲ್ಲೇನೋ ಆಗಿರಬಹುದೇ ಹೊರತು ಆ ತರಹದ ಹಾಸ್ಯ ಪ್ರಸಂಗಗಳು ಅಂತ ನನ್ನ ವೈಯಕ್ತಿಕ ಬದುಕಿನಲ್ಲಿ ಕಂಡದ್ದು ಕಡಿಮೆ.
ಅಲ್ಲ, ನಿಮ್ಮನ್ನು ವೈಯಕ್ತಿಕ ಬದುಕಿನಲ್ಲಿ ಕಾಣುವುದಕ್ಕೆ ಸಾಧ್ಯವಿಲ್ಲ. ಯಾಕೆಂತಂದ್ರೆ ತಾವು ನಟನೆಯಲ್ಲಿಯೂ ಕೂಡ ಗಾಂಭೀರ್ಯ ಪಾತ್ರಗಳನ್ನೇ ಮಾಡ್ತಾ ಇದ್ದವರು, ಬರಹದಲ್ಲಿಯೂ ಕೂಡ ಗಂಭೀರತೆಯನ್ನ ಕಾಯ್ದುಕೊಂಡವರು.
ಇಲ್ಲ ನನಗೆ ಇಲ್ಲ ನನಗೆ ಈ ಹಾಸ್ಯದ ಬಗ್ಗೆ ನನಗೆ ಹೇಳ್ತೇನಲ್ಲ, ಅದಕ್ಕಾಗಿ ಅಂತ ನಾನೇನನ್ನು ಮಾಡೋದು ನನಗೆ ಬಹಳ ಕಷ್ಟ.
ಹ್ಮ್
ಮತ್ತು ಭಾಳ ಸರಿ ಭಾಷಣಗಳು ಕರಿಬೇಕಾದ್ರೆ ಒಂದೊಂದು ಸರಿ ಹೇಳ್ತಾರೆ, ಸರ್ ಸ್ವಲ್ಪ ನೀವು ನಗುವಾಗ ಮಾತಾಡಬೇಕು ಅಂತ ಹೇಳಿ.
ಹ್ಮ್
ನಾನು ಆವಾಗ ಅವ್ರಿಗೆ ಹೇಳಿದ್ದೇನೆ, ಇಷ್ಟು ವಯಸ್ಸಾದರೂ ನಗೋದನ್ನು ಕಲಿದೆಲ್ಲ ಹೇಳಿದರೆ ನಾನೇನು ಮಾಡೋಕ್ಕಾಗಲ್ಲ, ನಗೋದನ್ನು ಕಲಿಸಬೇಕು ಅನ್ನೋದು ನನ್ನ ಕೆಲಸ ಅಲ್ಲ ಅಂತ. ಯಾರೋ ರಾಜ ಮಹಾರಾಜರಿದ್ದರೆ ಏನಾಗುತ್ತೆ, ವಿದೂಷಕರನ್ನ ಅಪಾಯಿಂಟ್ ಮಾಡ್ಕೋತಾರೆ, ಅವ್ರಿಗೆ ಅದೇ ಕೆಲಸ.
ಹ್ಮ್ ಹೌದು.
ಪ್ರಾಯಶಃ ಮಹಾರಾಜನಿಗೆ ನಗೋದಕ್ಕೆ ಪುರ್ಸೊತ್ತಿರಲ್ಲ, ಇವ್ರು ನಗಿಸ್ಬೇಕಾಗಿ ಬರುತ್ತೆ. ಇಲ್ಲಿ ಹಾಗಲ್ಲ. ಹಾಗಾಗಿ ನನಗೆ ಹೇಳೋದೇನು ಅಂತಂದರೆ, ಎಂಟರ್ಟೈನ್ಮೆಂಟ್ ಮನಸ್ಸಿಗೆ ಮುದ ಕೊಡುವುದು ಮನರಂಜನೆ ಆಗತ್ತೆ ಹೊರತು ನಗಿಸೋದೇ ಮನರಂಜನೆ ಅಂತ ಹೇಳಿ ನನ್ನ ಲೋಕದಲ್ಲಿಲ್ಲ.
ಹ್ಮ್ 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 ಹ್ಮ್
ಎಷ್ಟೋ ಸಾರಿ ನನ್ನ ಭಾಷಣದಲ್ಲಿದ್ದಾಗ ಆ ಜಾಗಕ್ಕೆ ತಕ್ಕಂತೆ ಕೆಲವು ಮಾತುಗಳು ಬರಬಹುದು, ಅಲ್ಲಿ ನಗು ಏಳಬಹುದು, ಅದಕ್ಕೆ ಅಂತ ಮಾತಾಡೋದಿದೆಯಲ್ಲ
ನಗುವೆ ನಗುವಿಗಾಗಿ ಮಾತಿನ ಹುಟ್ಟ ಆಗಬಾರ್ದು ಅಂತ ಹೇಳ್ತೀರಿ ಹಾಗಿದ್ರೆ.
ಅದು ನನ್ನ ಕೈಯಲ್ಲಿ ಸಾಧ್ಯ ಆಗಿಲ್ಲ.
ಹ್ಮ್
ಕೆಲವರು ಅದನ್ನೇ ವೃತ್ತಿ ಮಾಡ್ಕೊಂಡಿದ್ದಾರೆ.
ಹೌದು
ಏನಂತಂದರೆ ಮಾತಾಡ್ತೀವಿ ಅಂದರೆ ಜೋಕ್ ಮಾಡಬೇಕು ಅಂತ.
ಹೌದು.
ಯಾಕೆ ಮಾಡಬೇಕು, ಮಾತಾಡದೇ ಇರ್ಬೋದಲ್ವ ಅಂತಂದರೆ ಹಾಗಾಗಿ ಕೆಲವ್ರಿಗದು ವೃತ್ತಿ ಆಗತ್ತೆ, ನನಗದು ಒಗ್ಗಿ ಬಂದಿಲ್ಲ, ನನಗದು ಒಗ್ಗಿ ಬಂದಿಲ್ಲ.
ಹ್ಮ್ ಹ್ಮ್ ಹ್ಮ್
ನನಗೆಲ್ಲವೂ ಭಾಳ ಬದುಕು ನನಗೆ ಯಾವತ್ತೂ ಭಾಳ ಸೀರಿಯಸ್ ಆದ ವಿಷಯವೇ.
ಹ್ಮ್ ಹ್ಮ್ ಹ್ಮ್
ಬದುಕು ನನಗೆ ಸೀರಿಯಸ್ ಅಂದರೆ ಅದೇನು ಬಹಳ ಏನೋ ಉಸಿರುಕಟ್ಟಿ ಬದುಕಬೇಕು ಅನ್ನೋ ಪ್ರಶ್ನೆ ಅಲ್ಲ ನಾನು ಮಾತಾಡ್ತಾರೆ.
ಅಲ್ಲ, ಯಾಕಂತಾರೆ ತಮ್ಮ ಜೀವನದಲ್ಲಿ ಅಂತಹ ಉಸಿರುಗಟ್ಟಿ ಬದುಕುವಂತ ಪ್ರಸಂಗ ಬರಲೇ ಇಲ್ಲ sethuraman ಅವರೇ.
ಅಲ್ಲ, ಯಾವ ಪ್ರಸಂಗ ಬಂದರೂ ಅದು ನಮ್ಮ ಬದುಕಿನ ಪ್ರಸಂಗ ಅಲ್ವಾ, ಅದನ್ನ ನೀಸ್ಬೇಕಪ್ಪ, ಏನು ಮಾಡೋಕ್ಕಾಗತ್ತೆ?
ಹ್ಮ್
ಕಷ್ಟ ಯಾರಿಗೂ ಬರೋದಿಲ್ಲ, ಎಲ್ರಿಗೂ ಬರುತ್ತೆ ಅಲ್ಲ. ಆಗಲ್ಲ, ಕಷ್ಟ ಬರುತ್ತೆ. ಕಷ್ಟ ನೀವು ಕಷ್ಟ ಅಂತಂದರೆ ಏನಾಗುತ್ತೆ ಬಹಳ ನಾ ಅಫ್ಕೋರ್ಸ್ ನಾನು ಭಾಳ ಜನಕ್ಕೆ ಹೇಳೋದಿದೆ, ಭಾಳ ಸಮಸ್ಯೆ ಆಗಿದೆ ಅಂತ ಹೇಳ್ಕೊಂಡಾಗ ನಾನು ಹೇಳಿದ್ದೀನಿ, ಹೊರಟ್ಬಿಡಿ ಅಂತ. ಇದು ಬಿಟ್ಬಿಟ್ಟು ನಾನು ಅಲ್ವಾ, ನಾವೆಲ್ಲ ಬದುಕಿರೋದು ನಮಗೆ ಬೇಕು ಅಂತ. ಇಲ್ದಿದ್ರೆ ಈ ವಯಸ್ಸಲ್ಲಿ ನಾನು ಯಾಕೆ ಬದುಕಬೇಕು ಹೇಳಿ ಅಲ್ವಾ?
ಹೌದು ಹೌದು.
ನನಗೆ ಬೇಕು ಅಂತ ಬದುಕಿದ್ದೀನಿ. ಡಾಕ್ಟರ್ಗಳ ಹತ್ರ ಹೋದರೆ ಹೇಳ್ತಾರೆ, ಆಯಿತು ಎಪ್ಪತ್ತೊಂದು ಎಪ್ಪತ್ತೆರಡು ವರ್ಷ ಆಯಿತು, you lived your life ಅನ್ನೋ ದೃಷ್ಟಿಯಲ್ಲಿ ಅವರು ಹೇಳ್ತಾರೆ.
ಹ್ಮ್
ನನಗೆ ಕೇಳಿದ್ರೆ no, I have not lived my life.
ಹ್ಮ್
ಇವತ್ತೆಲ್ಲ ಭದ್ರಾವತಿ ಶಿವಮೊಗ್ಗ ಏನೋ ಕೆಲಸಕ್ಕೆ ಬಂದೆ, ಇಲ್ಲಿ ಬರೋದಾಯ್ತು, ಇಲ್ಲಿ ಕೂತ್ಕೊಂಡು ಮಾತಾಡ್ತೀನಿ. ಯಾಕೆ ಮಾತಾಡ್ತೀನಿ? ನನಗಿಷ್ಟ ಇದೆ ಮಾತಾಡ್ತೀನಿ ಅಲ್ಲಿ. ಅಂದರೆ ಬದುಕನ್ನು ನನಗಿಷ್ಟ ಇದೆ ಅಂತ ನಾನು ಬದುಕ್ತಾ ಇರಬೇಕಾದ್ರೆ ಸಮಸ್ಯೆ ಆಯಿತು ಅಂತ ಗೋಳಾಡೋದ್ರಲ್ಲಿ ಯಾವುದೇ ಅರ್ಥ ನನಗೆ ಕಾಣಿಸೋದಿಲ್ಲ.
ಅಂದ್ರೆ ಜೀವನವನ್ನ ಸಮಸ್ಯೆಯ ಅಡಿಗಟ್ಟಿನಲ್ಲಿ ಅಥವಾ ಸಮಸ್ಯೆಯ ಅಡಿಯಲ್ಲಿ ನೋಡಿದಾಗ ಜೀವನ ಸಮಸ್ಯೆ ಆಗುತ್ತೆ, ಸಮಸ್ಯೆಯನ್ನ ಹೊರತುಪಡಿಸಿ ನೋಡಿದಾಗ ಜೀವನ ಸುಂದರ ಆಗುತ್ತೆ ಅಂತ ಹೇಳ್ಬೋದಾ?
ಏ ಇವೆಲ್ಲ ನಾನು ಹೇಳ್ತೀನಿ ಕೇಳಿ. ಸಮಸ್ಯೆ ಆದವ್ರು ಹೊರಡಿ ಅಂತ ಹೇಳೋದೇ ಅದು ಒಂದೇ ಅರ್ಥಕ್ಕೆ ನಾನು ಹೇಳೋದು. ಏನು ಹೇಳಿ, ನಮಗೆ ಬೇಕು ಅಂತ ನಾವು ಬದುಕ್ತಾ ಇದ್ದಾಗ ಅದಕ್ಕೆ ಬೇಕಾದನ್ನು ನಾವು ಹೊಂದಿಸ್ಕೋಬೇಕಾಗತ್ತೆ ಅಷ್ಟೇ ಅಲ್ವಾ?
ಹ್ಮ್ ಹಾ, ಅಂದ್ರೆ ಹೇಗೆ ಬಂತೋ ಹಾಗೆ ಜೀವನವನ್ನ ಸಾಗಿಸ್ಕೊಂಡು ಹೋಗಿ ಅಂತ ಹೇಳ್ತೀರಾ?
ಹಂಗಲ್ಲ, ನಮಗೆ ಬೇಕಾದ. ಇವಾಗ ಯಾರೋ ವಯಸ್ಸಾದವ್ರನ್ನ ಕೇಳಿದ್ರೆ ಹೇಗಿದ್ದೀರಿ ಅಂತ ನೂರೆಂಟು ಆರೋಗ್ಯದ ಸಮಸ್ಯೆ ಹೇಳ್ತಾರೆ. ಯಾಕೆ ಬದುಕಿದ್ದಾರೆ, ಹೋಗ್ಬಿಡ್ಬೋದಲ್ವಾ ಅಲ್ವಾ? ಅಂದರೆ ನಾನು ಹೇಳೋದೇನು ಅಂತಂದರೆ, ಪ್ರಪಂಚಕ್ಕೆ ನಾವು ಬಂದಿದ್ದೀವಲ್ಲ, ಭಗವಂತ ಏನು ನಮ್ಮನ್ನು ಸೃಷ್ಟಿಸಿ ಈ ಪ್ರಪಂಚನ ಉದ್ಧಾರ ಮಾಡುವಂತ ಏನು ಕಳಿಸಿಲ್ಲ. ಹಾಗಾಗಿ ಆ ದೊಡ್ಡಸ್ತಿಕೆ ಬೇಕಿಲ್ಲ ನಮಗೆ. ಎಲ್ಲರ ಹಾಗೆ ನಾನು ಬಂದಿದ್ದೀನಿ, ನನ್ನ ಬದುಕು ನಾನು ಮಾಡ್ತೀನಿ, ನನ್ನ ಹೊಟ್ಟೆಪಾಡು ನಾನು ದುಡ್ಕೋತೀನಿ, ನನ್ನ ಅರ್ಜು ನನ್ನ ಬೌದ್ಧಿಕ ಹಸುವಿಗೆ ಏನು ಬೇಕೋ ಅದು ಪ್ರವೃತ್ತಿ ಬೆಳೆಸ್ಕೋತೀನಿ, ಬದುಕ್ತೀನಿ, ಹೋಗ್ತೀನಿ. ಅಷ್ಟು ಸಿಂಪಲ್ ಆದರೆ ಸಾಕಲ್ವಾ?
ಹ್ಮ್
ಅದೇ ಬಿಟ್ಬಿಟ್ಟು ನಾನೇನೋ ಯಾರಿಗೋ ಏನೋ ಮಾಡಿದೆ ಅಂತ ಹೇಳೋದೇನು, ಯಾಕೆ ಮಾಡಿದ್ರಿ?
ಒಂದು sethuraman ಅವರು, ಹೊಸ ವರ್ಷದ ಹೊಸ್ತಿಲಲ್ಲಿರುವಂತಹ ಎಲ್ಲ ಸಾರ್ವಜನಿಕರಿಗೆ ತಾವು ಜೀವನದ ಪಾಠವನ್ನ ಬಹಳ ಸಂಕ್ಷಿಪ್ತವಾಗಿ ಕಟ್ಕೊಟ್ಬಿಟ್ರಿ. ದೊಡ್ಡ ದೊಡ್ಡ ಪುರಾಣಗಳ ಮುಖಾಂತರ ಹೇಳುವಂತಹ ವೇದಾಂತಗಳನ್ನ ಸಂಕ್ಷಿಪ್ತವಾಗಿ ನನಗಾಗಿ ಬದುಕು, ಬದುಕಿಗಾಗಿ ನಾನಲ್ಲ ಅಂತ ಹೇಳ್ತಾ ಇದ್ದೀರಿ.
ಎಲ್ಲ ಅಷ್ಟೇ ಅಲ್ವಾ?
ಹ್ಮ್
ಸುಮ್ಮನೆ ಮಿಕ್ಕಿದ್ದೆಲ್ಲ ಹೇಳ್ಕೊತಾರೆ ಅನ್ಸತ್ತೆ ನನಗೆ, ಯಾರಿಗೋಸ್ಕರನೋ ಬದುಕಿದೆ ಅಂತ ಅಲ್ವಾ?
ಹ್ಮ್ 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 ಹ್ಮ್
ಯಾರಿಗೋಸ್ಕರನೋ ಯಾಕೆ ಬದುಕ್ತಾರೆ? ಯಾರೂ ಬದುಕಲ್ಲ. ನಮ್ಮ ಮನೆಗಳಲ್ಲಿ ಹೇಳ್ತಾರೆ, ಏನೋ ದುಡಿದು ಬಂದು ಹೆಂಡತಿ ಮಕ್ಕಳನ್ನ ಸಾಕಿದೆ ಅಂತ.
ಅಲ್ಲ, ಇದೇನು
ಏನು ನಿಮ್ಮ ಹೆಂಡತಿ ಮಕ್ಕಳನ್ನ ಸಾಕಿದ್ರೆ ಊರವ್ರ ಹೆಂಡತಿ ಮಕ್ಕಳನ್ನೆಲ್ಲ ಸಾಕ್ತೀವ ನಾವು? ನನ್ನ ಹೆಂಡತಿ ನನ್ನ ಮಕ್ಕಳು ನಾನು ಸಾಕ್ಲೇಬೇಕು, ನನ್ನ ಜವಾಬ್ದಾರಿ ಅದು.
ಅದು ಕರ್ತವ್ಯನೂ ಆಗಿರುತ್ತೆ.
ಅದರಲ್ಲಿ ಏನು ದೊಡ್ಡ ಕರ್ತವ್ಯನಿಗೆ ದೊಡ್ಡಸ್ತಿಗೆ ಏನು ಬಂತು? ನನ್ನ ಸುಖಕ್ಕಲ್ವ ನಾನು ಮದುವೆ ಆಗಿದ್ದು ಅಲ್ವಾ?
ಹ್ಮ್ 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 ಹ್ಮ್
ನಮ್ಮಲ್ಲಿ ಏನು ಅಂದರೆ ಯಾರನ್ನ ಉದ್ಧಾರ ಮಾಡೋಕ್ಕೋಸ್ಕರ ನಾವು ಮದುವೆ ಆದ್ವಿ ಅಂತ. ಯಾರನ್ನ ಉದ್ಧಾರ ಮಾಡೋಕ್ಕೆ ಯಾರೂ ಮದುವೆ ಆಗಲ್ಲ, ಇವ್ರ ಸುಖಕ್ಕೆ ಇವ್ರು ಮದುವೆ ಆಗ್ತಾರೆ. ಕತೆ ನೀವು ಪೇಪರ್ಗಳಲ್ಲಿ ಓದ್ತೀವಿ ನಾವು, ಏನಂದರೆ ಹೃದಯ ಕೊಟ್ವಿ, ಈ ಫಿಲ್ಮ್ಗಳು ನೋಡಿ ಕಲ್ತಿದ್ದಾರೆ, ಏನೋ ಹೃದಯ ಕೊಟ್ವಿ, ಮೊದಲು ಕೊಟ್ವಿ, ಏನಿಲ್ಲ ಕತೆ. ನಾನು ಹೇಳ್ತಿರೋದು ಇದು ಈಗಲೂ ನೋಡಿ ನಾನು ಹೇಳ್ತೀನಿ, ನನ್ನ ಮನಸ್ಸಿಗೆ ಇಷ್ಟವಾದವಳನ್ನು ನಾನು ಪ್ರೀತಿಸ್ತೀನಿ ಹೊರತು ಯಾರನ್ನೋ ಪ್ರೀತಿಸ್ಬಿಡ್ತೀನಿ ಅವ್ರಿಗೆ ಅವಶ್ಯಕತೆ ಇದೆ ಅಂತ.
ಹ್ಮ್ ಹ್ಮ್ ಹೌದು.
ಮನಸ್ಸಿಗೆ ಇಷ್ಟ ಅಂದರೆ ಏನು?
ಅಲ್ವಾ? ಬೇಸಿಕಲಿ ನಾವು ಹೇಳ್ತೀನಿ ಕೇಳಿ, ಬಹಳ ನ್ಯಾಚುರಲ್ ಆದದ್ದನ್ನೇ ನಾವು ಮಾಡೋದು. ಹೇಳ್ಕೊಳಕ್ಕೆ ಮಾತ್ರ ದೊಡ್ಡಸ್ತಿಗೆ ಹೇಳ್ಕೊಬೇಕಲ್ಲ ಅಷ್ಟೇ. ಅವೆಲ್ಲ ಸಣ್ಣ ಸಣ್ಣ ಅಹಂಕಾರಗಳು. ಮತ್ತು ಎಲ್ಲರೂ ಕಿರೀಟ ಇಟ್ಕೊಂಡು ಓಡಾಡ್ತಾರಪ್ಪ, ಪ್ರತಿಯೊಬ್ಬರು ದೊಡ್ಡ ದೊಡ್ಡ ಸಾಧನೆಗಳು ಮಾಡಿದ್ರೆ ಪ್ರಪಂಚ ಯಾಕೆ ಹೀಗಿರ್ಬೇಕು ಹೇಳಿ ಅಲ್ವಾ?
ಹೌದು ಹೌದು.
ಅದೇನು ದೊಡ್ಡ ವಿಷಯ ಅಂತ ಅನಿಸೋದಿಲ್ಲ ನನಗೆ.
ಈಗ ಬಹಳ ಜೀವನವನ್ನು ಸುಲಲಿತವಾಗಿ ಕಟ್ಟಿಕೊಳ್ಳುವುದಕ್ಕೆ, ಕಟ್ಟಿಕೊಂಡ ಜೀವನವನ್ನು ನಡೆಸುವುದಕ್ಕೆ ತಾವು ಒಂದಿಷ್ಟು ತಮ್ಮ ಅನುಭವಾಮೃತವನ್ನು ನಮ್ಮ ಕೇಳುಗರಿಗೆ ಹೇಳಿದಿರಿ. ಕೊನೆಯದಾಗಿ ನಮ್ಮ ಕೇಳುಗರಿಗೆ ಏನು ಹೇಳ್ತೀರಿ?
ಕೊನೆಯದಾಗಿ ಏನು ಹೇಳೋದು ಅಂದರೆ, ಇಷ್ಟು ಹೇಳೋದ ಮೇಲೆ ಇದನ್ನು ಸಮ್ಮರಿ ಮಾಡುವುದು ಅಂದರೆ ಬಹಳ ಕಷ್ಟ. ಸಮಸ್ಯೆ ಏನಾಗುತ್ತೆ, ಹೇಳೋದು ಒಂದೇ, ಒಂದು ಸ್ಪಷ್ಟ ಇರಲಿ. ನಾನು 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 ಅಂತಲೇ ಎಲ್ಲರೂ ಮಾತು ಶುರು ಮಾಡ್ತಾರೆ. ಪ್ರಾಯಶಃ ಅದು ಕೇಳಿಸ್ಕೊಂಡ್ರೆ ಬಹಳ ಬೋರ್ ಹೊಡೆಯುತ್ತೆ.
ಹ್ಮ್
ಅವರ ಬಗ್ಗೆ ಅವ್ರಿಗೆ ಮಾತಾಡೋಕ್ಕೆ ಹೇಳಿ ಅನ್ನೋ ಪ್ರಶ್ನೆ. ನಮ್ಮಲ್ಲಿ ಬಹಳ ಪ್ರಶ್ನೆಗಳು ಕೇಳ್ತೀವಿ ನಾವು. ಯಾರಾದರೂ ಭೇಟಿ ಆಗ್ತಾ ಇದ್ದಂಗೆ ನಾವು ಕೇಳೋದು, ಮದುವೆ ಆಗಿದೆಯಾ, ಮಕ್ಕಳೆಷ್ಟು, ಏನು ಮಾಡ್ತಾ ಇದ್ದಾರೆ, ಸ್ವಂತ ಮನೇನ, ಯಾಕೆ ಬೇಕು? ನೀವು ಎಲ್ಲಿಯೋ ಹೋಗೋದು ಒಂದು ಅರ್ಧ ಗಂಟೆ ಯಾರ್ದೋ ಮನೆಗೆ ಹೋಗ್ತೀರಿ, ಅವರ ಮನೆಯಲ್ಲಿ ಅವರು ಏನು ಮಾಡ್ಕೊಂಡಿದ್ದಾರೆ ಕಟ್ಕೊಂಡು ನಿಮಗೇನಾಗಬೇಕು, ನಿಮಗೇನು ಅವಶ್ಯಕತೆ ಇದೆ ಅದು ಮುಗಿಸ್ಕೊಂಡು ಬರ್ಬೋದಲ್ವಾ? ನಮ್ಮಲ್ಲಿ ನಾನು ಸಾಮಾನ್ಯವಾಗಿ ಎಲ್ರಿಗೂ ಹೇಳೋದು ಒಂದೇ, ದಯವಿಟ್ಟು ಪ್ರಶ್ನೆಗಳನ್ನು ಕೇಳಬೇಡಿ. ಯಾಕಂದರೆ ನಿಮಗೆ ಪ್ರಶ್ನೆಗಳನ್ನು ಕೇಳಿದಾಗ ಬದುಕಿನಲ್ಲಿ ನಿಮಗೆಷ್ಟು ಸಂಕೋಚಗಳು ಮತ್ತು ಇಕ್ಕಟ್ಟುಗಳು ಅನಿಸುತ್ತೋ ಅವ್ರಿಗೂ ಅಷ್ಟೇ ಅನಿಸುತ್ತೆ. ಹಾಗಾಗಿ ನೀವು ಯಾರ್ದಾದ್ರು ಮನೆಗೆ ಹೋದರೆ ಅವರು ನಿಮ್ಮನ್ನು ಮತ್ತೆ ಕರಿಬೇಕು ಅನ್ನೋದಾದರೆ ದಯವಿಟ್ಟು ಏನು ಪ್ರಶ್ನೆ ಕೇಳಬೇಡಿ. ಅವ್ರು ಹೇಳಿದ್ದನ್ನು ಕೇಳಿಸ್ಕೊಳ್ಳಿ, ಸುಖವಾಗಿ ಕೊಟ್ಟದ್ದನ್ನು ತಿನ್ನಿ, ಇಷ್ಟವಾದರೆ ತಿನ್ನಿ, ಇಲ್ದಿದ್ರೆ ಅದು ಬೇಕಿಲ್ಲ, ಬಿಟ್ಟು ಬನ್ನಿ, ಸುಖ ಇರುತ್ತೆ. ಅದೇ ಬಿಟ್ಬಿಟ್ಟು ನೀವು ಅವ್ರ ಮನೆ ವಿಷಯ ಎಲ್ಲ ತಿಳ್ಕೊಂಡು ನಲ್ಲಿ ಹೀಗಿದ್ರೆ ಹಾಗೆ ಚೆನ್ನಾಗಿರುತ್ತೆ, ಸಿಂಕ್ಗೆ ಅದನ್ನು ತರಿಸಿ ಹಾಕಿ, ಅದೇನು ನೀವು ಅವರ ಮನೆಯನ್ನು ನಿಮ್ಮ ಮನೆ ಮಾಡ್ಕೊಳ್ಳೋದಾರ ಅವ್ರ ಮನೆಗೆ ಯಾಕೆ ಹೋಗ್ತೀರಿ ನೀವು ಅಲ್ವಾ? ನಿಮ್ಮ ಮನೇಲಿ ಮಾಡ್ಕೊಳ್ಳಿ ಅದನ್ನೆಲ್ಲ. ಮತ್ತು ಎರಡನೇದು, ಎಲ್ಲರ ಬದುಕಿಗೂ ಒಂದೇ ಮಾಪನ ಇಟ್ಟು ಅಳೆಯೋದಿದೆಯಲ್ಲ, ಅದು ಬಹಳ ತಪ್ಪಾಗುತ್ತೆ. ಯಾಕಂದರೆ ಅವರವರ ಇಕ್ಕಟ್ಟುಗಳು ಅವರವರಿಗಿರುತ್ತವೆ. ಹಾಗಾಗಿ ಪ್ರತಿಯೊಬ್ಬ ಮನುಷ್ಯನಿಗೆ ಅವನವನ ಮಾಪನಗಳಿರುತ್ತೆ, ಅದಕ್ಕೆ ತಕ್ಕ ಹಾಗೆ ಬದುಕಿದ್ರೆ ಸಾಕು. ಬೇಸಿಕ್ ವಿಷಯ ಏನು ಹೇಳಿ, ಹರ್ಟ್ ಮಾಡದೆ ಬದುಕ್ಬೋದೇನೋ ಅಲ್ವಾ?
ಹ್ಮ್ ಹೌದು ಹೌದು
ಹರ್ಟ್ ಮಾಡದೆ ಬದುಕ್ಬೋದು. ಯಾರು ನಮ್ಮಲ್ಲಿ ಕೇಳ್ತಾರೆ, ಹೆಣ್ಣುಮಕ್ಕಳು ನೋಡಿದ ಕೂಡಲೇ ಮದುವೆ ಆಗಿಲ್ವಾ, ಯಾಕೆ ಮಾಡಿಲ್ಲ, ಹುಡುಕ್ತಾ ಇದ್ದೀರಾ ಅಲ್ವಾ, ಯಾಕೆ ಬೇಕಿದೆ?
ಹ್ಮ್ ಹ್ಮ್
ಇವಾಗ ನಿಮ್ಮ ಮಕ್ಕಳು, ನಾನು ಊಟ ಹಾಕ್ತೀನಿಯೇ ಅಲ್ವಾ, ನೀವು ಹಾಕೋದು ಊಟ, ಅದ್ರ ಬಗ್ಗೆ ನಾನು ಯಾತಕ್ಕೆ ಪ್ರಶ್ನೆಗಳು ಕೇಳಿ ನಿಮ್ಮ ಮನಸ್ಸಿಗೆ ನೋವು ಕೊಡಬೇಕು ಅಲ್ವಾ?
ಹೌದು.
ಪ್ರಾಯಶಃ ಪ್ರಶ್ನೆಗಳನ್ನು ಕೇಳದೆ ಬದುಕಿದರೆ ಜನ ನಿಮ್ಮನ್ನು ಬಹಳ ಪ್ರೀತಿಸ್ತಾರೆ. ಹೆಚ್ಚು ಪ್ರಶ್ನೆಗಳನ್ನು ಕೇಳಿದ್ರೆ ಅವಾಯ್ಡ್ ಮಾಡ್ತಾರೆ, ಬದುಕೋಣ.
ಇದನ್ನು ನಿಮ್ಮ ಸೀರಿಯಲ್ ಭಾಷೆಯಲ್ಲಿ ಹೇಳೋದಿದ್ರೆ ಸಿಂಗಲ್ ಲೈನ್ ಸ್ಟೋರಿಯಲ್ಲಿ ಸಮಾಪ್ತಿಯನ್ನ ಮಾಡಿದ್ದೀರಿ.
ಹಾಂ ಹೌದು, ಪ್ರಶ್ನೆಗಳನ್ನು ಕೇಳದೆ ಬದುಕಿ.
ಸಿಂಗಲ್ ಲೈನ್ ಸ್ಟೋರಿ ಒಟ್ಟಿಗೆ ನೀವು ಪ್ರಶ್ನೆ ಕೇಳದೆ ಬದುಕಿ ಅಂತ ಹೇಳಿದ್ದೀರಿ. ಆದರೆ ಜೀವನವೂ ಕೂಡ ಒಂದು ಪ್ರಶ್ನೆಯಾಗಿ ಕಾಡುವಂತಹ ಪ್ರಸಂಗವನ್ನ ನೋಡ್ತೀವಿ sethuraman ಅವರೇ. ಆದರೆ ನಿಮ್ಮ ದೃಷ್ಟಿಯಲ್ಲಿ ಜೀವನ ಪ್ರಶ್ನೆ ಆಗಬಾರ್ದು, ನಮ್ಮ ಅನುಕೂಲಕ್ಕೆ ನಾವು ಬದುಕ್ತೀವಿ, ಪ್ರಶ್ನೆ ಕೇಳದೆ ಬದುಕುವುದನ್ನು ರೂಢಿ ಮಾಡಿಕೊಂಡ್ರೆ ಸಂತೃಪ್ತಿಯಿಂದ ಬದುಕ್ತೀವಿ ಅಂತ ಹೇಳ್ತಾ ಇದ್ದೀರಿ. ಇನ್ನೂ ಹತ್ತು ಹಲವು ಪ್ರಶ್ನೆಗಳನ್ನ ನಿಮ್ಮೊಟ್ಟಿಗೆ ಕೇಳೋದಿತ್ತು. ಆದರೆ ತಾವು ಒಂದು ಮಾತನ್ನು ಮಾತನಾಡುವಾಗ ಹೇಳ್ಬಿಟ್ರಿ, ಹೆಚ್ಚು ಪ್ರಶ್ನೆಗಳನ್ನು ಕೇಳದೆ ಬದುಕುವುದು ಒಳ್ಳೆಯದು ಅಂತ. ಇದನ್ನು ಈ ಹೊಸ ವರ್ಷದ ಹೊಸ್ತಿಲಲ್ಲಿ ನಾವು ಏನು ಹೇಳ್ತಾ ಇದ್ದೀವೋ, ತಾವು ಹೇಳಿದಂತಹ ತಮ್ಮ ಜೀವನಾನುಭವಗಳನ್ನು ಮತ್ತು ಕೆಲವೊಂದು ನೀತಿ ತತ್ವಗಳನ್ನು ನಮ್ಮ ಸಾರ್ವಜನಿಕರು ಕೂಡ ಅಳವಡಿಸ್ಕೊಳ್ತಾರೆ ಅನ್ನೋ ಒಂದು ಆಶಯ ನಮ್ಮದು. ಹೊಸ ವರ್ಷದ ಮೊದಲ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿದ್ದೀರಿ, ಬಹಳಷ್ಟು ಮಾಹಿತಿಗಳನ್ನು ನಮ್ಮ ಕೇಳುಗರಿಗೆ ಹೇಳಿದ್ದೀರಿ. ಇದನ್ನು ತಾವು ಕೇಳಿ ಬೇರೆಯವರು ಕೇಳೋದಕ್ಕೆ ಅವಕಾಶವನ್ನು ಕೊಡೋದಕ್ಕೋಸ್ಕರವಾಗಿ ನಮ್ಮ ಆಕಾಶವಾಣಿ ಭದ್ರಾವತಿಯ ಯೂಟ್ಯೂಬ್ನಲ್ಲಿ ಇದನ್ನು ಅಪ್ಲೋಡ್ ಮಾಡ್ತಾ ಇದ್ದೀವಿ ಕೇಳುಗರೆ. ತಾವು ಕೂಡ ಇದನ್ನು ಬೇರೆಯವರಿಗೆ ಕೇಳಿಸೋದಕ್ಕೆ ಅವಕಾಶ ಆಗಲಿ. ಪುನಃ ತಮಗೆಲ್ರಿಗೂ ಕೂಡ ಹೊಸ ವರ್ಷದ ಶುಭಾಶಯಗಳನ್ನು ಹೇಳ್ತಾ sethuraman ಅವರೇ ಭಾಗವಹಿಸಿ ಮಾಹಿತಿ ನೀಡಿದ್ದಕ್ಕೆ ಧನ್ಯವಾದ. ನಮಸ್ಕಾರ.
ನಮಸ್ಕಾರ.
ಇದುವರೆಗೆ ನಟ, ನಿರ್ದೇಶಕ, ನಿರ್ಮಾಪಕರು ಹಾಗೂ ಸಾಹಿತ್ಯ ಕ್ಷೇತ್ರದಲ್ಲಿ ಹೆಸರು ಮಾಡಿರುವ S N Sethuram ಅವರೊಂದಿಗೆ ವಿಶೇಷ ಸಂವಾದ ಕೇಳಿದಿರಿ. ಇವರೊಂದಿಗೆ ಭಾಗವಹಿಸಿದವರು ಆಕಾಶವಾಣಿ ಭದ್ರಾವತಿಯ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದಿಂದ ಮೂಡಿಬಂದಿತು.